ಟಿಕೆಟ್ ಕೈ ತಪ್ಪಿದಾಗ ಯಡಿಯೂರಪ್ಪನವ್ರು ತಪ್ಪಿಸಿದ್ರು, Vijayendra ಅವ್ರು ತಪ್ಪಿಸಿದ್ರು ಅಂತ. ಟಿಕೆಟ್ ಸಿಕ್ಕಾಗ ಹೈಕಮಾಂಡ್ ಕೊಡ್ತು ಅನ್ನುವಂತಹ ಮನಸ್ಥಿತಿ ಬಿಜೆಪಿಯಲ್ಲಿದೆ. ಹಾಗಾಗಿ ನಿಮ್ಮ ಮೇಲೆ ಮತ್ತೆ ನಿಮ್ಮ ತಂದೆಯವ್ರ ಮೇಲೆ ಟಾರ್ಗೆಟ್ ಆಗ್ತಾರೆ.
ಮಾಧ್ಯಮದವ್ರ ಮನಸ್ಸಲ್ಲಿ ಇದೆ ಹೊರತು ಯಾರ ರೀತಿ ಕೆಲವು
ಅಲ್ಲ ಜನ, ಅಲ್ಲ ನಿಮ್ಮ ಟಿಕೆಟ್ ತಪ್ಪದವ್ರು ಹೇಳ್ತಾರೆ.
ಸರ್, ಈಗ ಸರ್ ನಾಯಕರೆಲ್ಲ ಆರೋಪ ಸರ್,
ನೋಡೋಣ. ಒಂದಂತೂ ನಿಮಗೆ ಸ್ಪಷ್ಟತೆ ಇರಲಿ, ರಾಜ್ಯದಲ್ಲಿ ಏನು ಸಣ್ಣ ಪುಟ್ಟ ಗೊಂದಲಗಳು ಭಾರತೀಯ ಜನತಾ ಪಾರ್ಟಿಯಲ್ಲಿ ತಾವು ನೋಡ್ತಾ ಇದ್ದಾರೋ ಎಲ್ಲವೂ ಕೂಡ ಸುಸೂತ್ರವಾಗಿ ಬಗೆಹರಿತಾ ಇದೆ, ಬಗೆಹರಿದಿದೆ.
ಸರ್ ಈಗ ರಾಜ್ಯದಲ್ಲಿ ನಾಯಕರೆಲ್ಲ ಸರ್ ಬಿಜೆಪಿ ನಾಯಕರೆಲ್ಲ ಆರೋಪ ಮಾಡ್ತಾ ಇರುವಂತದ್ದು Vijayendra ಮತ್ತೆ ಯಡಿಯೂರಪ್ಪ ಅವ್ರ ಮೇಲೆ.
ಶಿವಮೊಗ್ಗನೂ ಸೇರಿ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿತದೆ.
ಯಾಕೆ ಇವರಿಬ್ಬರ ಮೇಲೆನೆ ರಾಜ್ಯದ ನಿಮ್ಮ ಬಿಜೆಪಿಯ ಬಹುತೇಕ ಮುಖಂಡರುಗಳು ಟಿಕೆಟ್ ವಿಚಾರ ಬೇರೆ ಬೇರೆ ವಿಚಾರಕ್ಕೆ ಆರೋಪ ಮಾಡ್ತಾ ಇರುವಂತದ್ದು BY Vijayendra ಮತ್ತೆ ಯಡಿಯೂರಪ್ಪ ಅವ್ರ ಮೇಲೆ ಯಾಕೆ ಅಂತ, ಅವರಿಬ್ಬರ ಮೇಲೆ ಯಾಕೆ ಅಂತ
ಏನಪ್ಪ ನೀವು ಆರೋಪದ ಬಗ್ಗೆನೇ ಭಾಳ ತಲೆ ಕೆಡಿಸ್ಕೊಂಡಿದ್ದೀರಿ.
ಅದೇ ಜಾಸ್ತಿ ಚರ್ಚೆ ಆಗ್ತಾ ಇರೋದು, ಅದೇ ಜಾಸ್ತಿ ಚರ್ಚೆ ಆಗ್ತಾ ಇರೋದು.
ಎಲ್ಲವೂ ಕೂಡ ಬಗೆಹರಿದೆ. ಒಂದ್ ಹೇಳ್ತೇನೆ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಬೊಬ್ಬೆ ಹೊಡಿತಾ ಇದ್ರು. 18-20 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತೇವೆ ಅಂತ ಹೇಳ್ತಾ ಇದ್ರು. ಆದರೆ ನಿಮಗೆ ಗೊತ್ತಿರಲಿ, 15-20 ಜನ ಮಂತ್ರಿಗಳನ್ನ ಲೋಕಸಭಾ ಚುನಾವಣೆಗೆ ಇಳಿಸ್ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ರು. ಯಾವುದೇ ಒಬ್ಬ ಸಚಿವ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಯಾವುದೇ ಒಬ್ಬ ಸಚಿವ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸರ್ಕಾರ ಸಚಿವರು ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡ್ತಕ್ಕಂಥ ಧೈರ್ಯ ಯಾರೂ ಕೂಡ ತೋರಿಸಿಲ್ಲ. ಅದಕ್ಕೆ ಕಾರಣ ಸ್ಪಷ್ಟವಾಗಿದೆ, ನರೇಂದ್ರ ಮೋದಿಜಿಯವರ ಒಂದು ಅಲೆ, ಭಾರತೀಯ ಜನತಾ ಪಾರ್ಟಿ ಪರವಾಗಿರ್ತಕ್ಕಂಥ ಒಂದು ಅಲೆ. ಹಾಗಾಗಿ ಏನೇ ಸಣ್ಣ ಪುಟ್ಟ ಗೊಂದಲ ಇದ್ರೂ ಸಹ ಪಕ್ಷದ ಹಿತದೃಷ್ಟಿಯಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ ಬಿಜೆಪಿ ಮತ್ತು JDS ಪಕ್ಷ ಇವತ್ತು ಮೈಸೂರಿನಲ್ಲಿ ಹೆಮ್ಮೆ ಅನ್ನಿಸ್ತದೆ. ಇವತ್ತು ಯದುವೀರ್ ಒಡೆಯರ್ ಅವರು ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿದ್ದಾರೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಬಾಲರಾಜ್ ಅವರು ಇವತ್ತು ನಮ್ಮ ಅಭ್ಯರ್ಥಿ ಆಗಿದ್ದಾರೆ. ಒಂದು ದಾಖಲೆ ಅಂತರದಿಂದ ಎರಡೂ ಕ್ಷೇತ್ರಗಳು ಕೂಡ ಗೆಲ್ತೇವೆ ನಾವು. ಅಷ್ಟು ವಿಶ್ವಾಸ ನಮ್ಮ ಕಾರ್ಯಕರ್ತರು ಇದ್ದಾರೆ, ಮತದಾರರು ಕೂಡ ಇವತ್ತು ನರೇಂದ್ರ ಮೋದಿಜಿಯವರ ಮೇಲೆ ಇರ್ತಕ್ಕಂಥ ಪ್ರೀತಿಯ ಪರಿಣಾಮ ಇವತ್ತು ಎಲ್ಲ ಕ್ಷೇತ್ರಗಳು ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ.
ಅಲ್ಲ, ಸಿಎಂ ಹೇಳ್ತಾ ಇರುವಂತದ್ದು.